ತಾವರೆಯ ಮೊಗದವಳೆ, ತುಂತುರು ಮಳೆಯಲಿ ಮಿಂದವಳೆ, ಚಂದ್ರನನ್ನೇ ನಾಚಿಸಿದವಳೆ, ಗುಲಾಬಿಯನ್ನೇ ಶೃಂಗರಿಸಿದವಳೆ, ನವಿಲನ್ನೇ ನಾಟ್ಯದಲ್ಲಿ ಸೋಲಿಸಿದವಳೆ, ಉಯ್ಯಾಲೆಗೆ ಮೆರುಗು ತಂದವಳೆ, ಜಿಂಕೆಯನ್ನೇ ಓಟದಲ್ಲಿ ಚುಂಬಿಸಿದವಳೆ, ದಾಳಿಂಬೆಯನ್ನೇ ನಗುಮುಖದಿ ಹಿಂದೆ ಸರಿಸಿದವಳೆ, ತಂಗಾಳಿಯನ್ನೇ ಆಕರ್ಷಿಸಿದವಳೆ, ತಾರೆಗಳನ್ನೇ ಹೊಳಪಿನಲ್ಲಿ ಮರೆಮಾಚಿದವಳೆ, ಸುವರ್ಣಕ್ಕೆ ಬೆಲೆ ತಂದವಳೇ, ಮಾತಿನಲ್ಲಿ ಬೆಲ್ಲಕ್ಕಿಂತಲೂ ಸಿಹಿಯಾದವಳೆ. ಏನಿದು ನಿನ್ನ ಮಾಯೆ, ಏನಿದು ನಿನ್ನ ಛಾಯೆ, ನನ್ನ ದೃಷ್ಟಿಯೇ ಆಗುತ್ತಿದೆ, ಮನಸ್ಸು ಕಳೆದು ಹೋಗುತ್ತಿದೆ. ಪುಟ್ಟದೊಂದು ದೃಷ್ಟಿಬೊಟ್ಟು ಇಡಲೇ ಈಗಲೇ ಈ ಸೌಂದರ್ಯ ರಾಶಿಗೆ. ಕವಿ ಕಾಳಿದಾಸ.